ಲೋಗ ತಳಗ ಇಲ್ಲ ಮುಸ್ಲಿಂ
ರುದ್ರಪ್ಪಣ್ಣ ಅವರು ಇಲ್ಲ ಮತ್ತು ಇವ್ರು ಶಿವಣ್ಣವ್ರು ಬರ್ತಾರೆ ಕಾಣ್ತದೆ. ಅಕಸ್ಮಾತ್ ಅವ್ರು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನಾದರೂ ಇರ್ಬೇಕನ್ನೋ ಒಂದು ಉದ್ದೇಶ.
ಸ್ವಾಮಿ ಲೋಗ.
ಸರ್, ಈಗ ಜಾತಿ ಗಣತಿಯಲ್ಲಿ ಏನು ವರದಿಯನ್ನು ಸರ್ಕಾರ ಸಲ್ಲಿಸಿರುವಂಥದ್ದು ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಯಾರೋ ಒತ್ತಡಕ್ಕೆ ಮಣಿಬಾರ್ದು, ಅಂಗೀಕಾರ ಮಾಡಬೇಕು.
ಅಂಗೀಕರಿಸ್ಬೇಕು.
ಯಾರು ಹೇಳಿದ್ರು?
ಅಲ್ಲ, ಜನರ ಒತ್ತಾಯ ಇದೆ ಸರ್.
ಜನರು ಅಂಗೀಕಾರ ಮಾಡಂತ ಯಾರೂ ಒತ್ತಾಯ ಮಾಡಿಲ್ಲ.
ಅಲ್ಲ, ಅದರ ಮಾಹಿತಿಯನ್ನ ಬಹಿರಂಗವಾಗಿ ತೆರೆದಿಡಿ ಅಂತ ಕೇಳ್ತಾ ಇದ್ದಾರೆ ಅವರು.
ಆಗ್ಬೋದು, ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಆಗ್ತದೆ ಎಲ್ಲರ ವಿಚಾರ ಕೇಳಿ ಸ ಮುಖ್ಯಮಂತ್ರಿಗಳು ನಿರ್ಣಯ ಮಾಡಬೇಕು.
ಈಗ ಸ್ವಾಮೀಜಿಗಳು ಸರ್ ಮತ್ತೊಮ್ಮೆ ಮ- ಜಾತಿ ಸಮೀಕ್ಷೆನ ಮಾಡ್ರಿ ಸಮಾಜಕ್ಕೆ ಅಂತ ಒತ್ತಾಯ ಮಾಡ್ತಾರೆ.
ಸರ್
ಅವ್ರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತ ಮಾಡ್ತಾರೆ ಅದನ್ನೆಲ್ಲ ಆ ದಿವಸ ನಿರ್ಣಯ ಆಗ್ತದೆ. ಇನ್ನು ನೋಡೋಣ ಆ ದಿವಸ ಕ್ಯಾಬಿನೆಟ್ನಲ್ಲಿ ಏನಾಗ್ತದೆ.
ಸರ್ ಈಗ ಈ ಜಾತಿ ಸರ್ ಈ ಜಾತಿ
ಕೆಲವೊಂದಿಷ್ಟು ಸ್ವಾಮೀಜಿಗಳು ಹೇಳೋದೇನಂದ್ರೆ ಸರ್,
ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ, ಈಡಿಗರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಎಲ್ಲ ಚರ್ಚೆ.
ಗಣಿತ ಏನಿದೆ ಸರ್, ಇದು ಲಿಂಗಾಯತ್ ಮತ್ತು
ಅದನ್ನು ಪುನರ್ವಿಮರ್ಶೆ ಮಾಡ್ಬೋದು, ಮಾಡದೇ ಇರ್ಬೋದು. ಆದ್ರೆ ಅದ್ರ ಎಲ್ಲ ಸಾಧಕ ಬಾಧಕಗಳು ಅವತ್ತೇ ಚರ್ಚೆ ಆಗ್ತಾವಲ್ಲ.
ಸರ್ ಪ್ರಮುಖವಾಗಿ ಲಿಂಗ
ಸರ್ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜಾತಿ ಗಣತಿಯನ್ನ ನಾವು ಅಂಗೀಕಾರ ಮಾಡ್ತೀವಿ ಅಂತೇಳಿ.
ಏನು ಈವನ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ
ಅವಾಗ ಅದೇ, ಆದ್ರೆ ಈಗ ಕೆಲವೊಂದಿಷ್ಟು ನಿಮ್ಮ ನಾಯಕರ ಒತ್ತಡ ಹಾಕ್ತಾ ಇದಾರೆ, ಅದು ಬೇಡ ಅಂತ ಹೇಳಿ.
ನೋಡಿ, ಯಾವುದೇ ಒಂದು ಸಮಾಜದ ಪರ ಅಥವಾ ಒಂದು ಸಮಾಜದ ವಿರೋಧ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ ಜಾತಿಗಳು. ಎಲ್ಲರ ವಿಚಾರಗಳನ್ನು ಒಳಗೊಂಡು ದೇಶ ನಡೆಸ್ಬೇಕಾಗ್ತದೆ, ರಾಜ್ಯ ನಡೆಸ್ಬೇಕಾಗ್ತದೆ. ಅದು ಗುರುತರವಾದಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೂ ಇದೆ, ಪ್ರಧಾನಮಂತ್ರಿಗಳ ಮೇಲೂ ಇದೆ.
ಪ್ರಮುಖವಾಗಿ ಸರ್ ಲಿಂಗಾಯತ್ ಮತ್ತು ಪ- ಒಕ್ಕಲಿಗ ಸಮುದಾಯನ ಒಡೆದು ಮುಸ್ಲಿಂ ಪ್ರಾಬಲ್ಯವನ್ನ ಹೆಚ್ಚಿಸುವಂತ ಆ, ಷಡ್ಯಂತ್ರ ನಡೀತಾ ಇದೆ ಅನ್ನೋ ಮಾತಿದೆ ಸರ್.
ನೋಡಿ, ಎಪ್ಪತ್ತೈದು ವರ್ಷ ಆಯಿತು, ಇನ್ನು ಜಾತಿ ವಿಷಯದಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವರಿಗೆಲ್ಲರಿಗೂ ಆದ್ಯತೆ ಕೊಡಲೇಬೇಕು, ಅದು ಯಾವುದೇ ಜಾತಿಯಲ್ಲಿ ಇರಲಿ. ಆ ವಿಚಾರ ಕೂಡ ಪ್ರಸ್ತುತ ಇವತ್ತಿನ ಮಟ್ಟಿಗೆ.
ಪ್ರಮುಖವಾಗಿ ಇದನ್ನ
ಹದಿನೇಳಕ್ಕೆ ಏನಾಗ್ಬೋದು?
ಅದನ್ನ ನೋಡೋಣ ಭವಿಷ್ಯ.
ಸರಿ ಸರ್, ಈಗ ಪಂಚಮಸಾಲಿ ಪೀಠದ ವಿಚಾರವಾಗಿ ಸರ್, ಈಗ
ಸರ್
ಏ
ಮತ್ತೊಂದು ಪೀಠವನ್ನ
ಸರ್ ಸರ್
ಆ ಪೀಠದ ಬಗ್ಗೆ ಯಾವ.
ನಿರ್ಮಾಣ ಸರ್, ಪಂಚಮಸಾಲಿ ಪೀಠ ಸರ್.
ಯಾವ.
ಏ.